ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಕೆಲವರ ಬಾಯಿಗಳೇ ಆಗಿರ್ತವೆ. ಒಮ್ಮೆ ಅವರು ಏನಾದರೂ ಹೇಳಿದ್ರು ಅಂದರೆ ಅಲ್ಲಿಗೆ ಆ ಕತೆ ಮುಗ್ದಂಗೆ. ಇನ್ನು ಐರನ್ ಲೆಗ್ ಅಂತಾರಲ್ಲ ಹಾಗೆ ಇದು ಐರನ್ ಟಂಕ್ ಇರಬೇಕು. ಪಾಪ ಜಗತ್ತು ಬಹಳ ನಿರೀಕ್ಷೆಯಿಂದ ಕಾಯ್ತಾ ಇದ್ದ ಈ ಬಾರಿಯ ಶಾಂತಿ ನೊಬೆಲ್ ಕಡೆಗೂ ಅನೌನ್ಸ್ ಆಗಿದೆ. ನನಗೆ ಕೊಡಿ, ನನಗಲ್ಲದೆ ಬೇರೆ ಯಾರಿಗೆ ಕೊಡ್ತೀರಾ ನೋಡಿ, ನಾನು ಎಷ್ಟು ಯುದ್ಧವನ್ನು ನಿಲ್ಲಿಸಿದ್ದೇನೆ ಅಂತ Trump ಏನೇ ಹೇಳಿದ್ರು ಕೂಡ Trump ಗೆ ನೊಬೆಲ್ ಪ್ರಶಸ್ತಿ ಸಿಗಲಿಲ್ಲ. ಅಮೆರಿಕದ ಡೀಪ್ ಸ್ಟೇಟ್ ನೊಬೆಲ್ ಪ್ರಶಸ್ತಿಗೆ ಬೇರೆದೇ ಹೆಸರನ್ನ ನಿರ್ಧಾರ ಮಾಡಿತ್ತು ಅಂತ ಕಾಣುತ್ತೆ. ಇನ್ನೂ ಹೇಳಿ ಕೇಳಿ Trump ಗೆ ನೊಬೆಲ್ ಕೊಡಿ ಅಂತ ಫಸ್ಟ್ ಹೇಳಿದ್ದು ಯಾರು ಹೇಳಿ? ಅದು ಪಾಕಿಸ್ತಾನ ಮತ್ತು ಅದರ ಫೀಲ್ಡ್ ಮಾರ್ಷಲ್ ಆದಂತಹ ಮುನೀರ್. ಇದು ಒಂದಷ್ಟು ಲತ್ತೆ ಹೊಡಿತೋ ಏನೋ ಪಾಪ Trump ಗೆ ನೊಬೆಲ್ ಅಂತೂ ಮಿಸ್ ಆಗೋಯ್ತು. ಇನ್ನೂ ಒಂದು ವರ್ಷ ಅದ್ರ ತಂಟೆಗೆ ಹೋಗೋ ಹಾಗಿಲ್ಲ. ಅವರ ಹುಚ್ಚಾಟಗಳನ್ನು ಕೂಡ ಇನ್ನೂ ಜಗತ್ತು ಎಷ್ಟು ಸಹಿಸ್ಕೊಳ್ಬೇಕಾಗುತ್ತೋ ಮುಂದಿನ ದಿನದಲ್ಲಿ ಕಾದ್ ನೋಡ್ಬೇಕು. ಇನ್ನು ಮುಂದಿನ ನೊಬೆಲ್ ನಾಮಿನೇಷನ್ ವರೆಗೂ ನಾವು ಕಾಯಲೇಬೇಕಾಗುತ್ತೆ. ಹಾಗಾದ್ರೆ ಈ ಬಾರಿಯ ನೊಬೆಲ್ ಯಾರಿಗೆ ಬಂದಿದೆ? ಇನ್ನು Trump ಗೆ ಪಾಕಿಸ್ತಾನ ಏನಾದ್ರೂ ವಿಶೇಷ ಪ್ರಶಸ್ತಿಯನ್ನು ಕೊಡುತ್ತಾ? Trump ನ ನಂಬಿ ಪಾಕ್ ಹೆಂಗೆ ಕೆಟ್ಟು, ಹಾಗೆ ಪಾಕಿಗಳ ಹೆಗಲೇರಿ Trump ಹೆಂಗೆ ಕೆಟ್ಟರು? ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡುವ ಪ್ರಯತ್ನವನ್ನ ಮಾಡೋಣ. ಭಾರತ ಪಾಕಿಸ್ತಾನ ನಡುವೆ ಯುದ್ಧವಂತೂ ನಿಲ್ಲಿಸಿದ್ದು ನಾನೇ ಅಂತ ಹೇಳಿಕೊಂಡ ಡೊನಾಲ್ಡ್ Trump, ಸಂಭಾವ್ಯ ನ್ಯೂಕ್ಲಿಯರ್ ವಾರನ್ನು ಕೂಡ ನಾನೇ ನಿಲ್ಲಿಸಿದ್ದು ಅಂತ ಹೇಳ್ಕೊಂಡ್ರು. ಇನ್ನು ಈತನ ಹಪಾಹಪಿಯನ್ನು ಕಂಡ ಮೇಲೆ ಪಾಕಿಸ್ತಾನಕ್ಕೆ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ಹೇಳಿ ಕೇಳಿ ಅವರು ಬಟರಿಂಗ್ ಎಕ್ಸ್ಪೋರ್ಟ್, ಸೊ ನಮ್ಮ ಅಬ್ಬು ಜಾನ್ಗೆ ನೊಬೆಲ್ ಕೊಡ್ಲೇಬೇಕು ಅಂತ ಮೊದಲು ಹೇಳಿದ್ದು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್. ಅವನ ಹೇಳಿದ ಮೇಲೆ ಶಹಬಾಜ್ ಕೂಡ ಅದನ್ನೇ ಹೇಳ್ತಾರೆ. ಆತ ಕೂಡ ಅಬ್ಬು ಜಾನ್ಗೆ ನೊಬೆಲ್ ಕೊಡಿ ಅಂತ ಹೇಳ್ದ. ಪಾಕಿಸ್ತಾನ ಸರ್ಕಾರ ನೊಬೆಲ್ ಪ್ರಶಸ್ತಿಗೆ Trump ಅವ್ರನ್ನ ನಾಮಿನೇಟ್ ಕೂಡ ಮಾಡ್ತು. ಅಲ್ಲ, ಕಂಡ ಕಂಡವರ ಮುಂದೆ ಭಿಕ್ಷೆ ಬೇಡೋ ಈ ಬಿಕಾರಿಗಳ ಮಾತನ್ನ ಯಾರು ಕೇಳ್ತಾರೆ? ಇವರು ಹೇಳಿದ್ರು ಯಾರು ನೊಬೆಲ್ ಪ್ರಶಸ್ತಿಯನ್ನು ಕೊಡ್ತಾರೆ? ಆದ್ರೂ ಪಾಕಿಸ್ತಾನ ಹೇಳ್ತು ಅಂದ್ಮೇಲೆ Trump ಗೆ ಖುಷಿ ಆಯ್ತು. ಯಾರೋ ಒಬ್ರು ಹೇಳೋದಕ್ಕೆ ಶುರು ಮಾಡಿದ್ರೆ ಇದು ಜಗತ್ತಿನ ಮುಂದೆ ಇನ್ ಮುಂದೆ ಇದು ಟ್ರೆಂಡ್ ಆಗ್ಬಿಡುತ್ತೆ, ಅದನ್ನೇ ಫಾಲೋ ಮಾಡ್ತಾರೆ ಅನ್ನೋ ನಂಬಿಕೆ ಅವ್ರದ್ದಿತ್ತು. ಆದ್ರೆ ಅದನ್ನ ಮುಂದುವರೆದ ಭಾಗವಾಗಿ ನೆತನ್ಯಾಹು ಕೂಡ Trump ಗೆ ನೊಬೆಲ್ ಕೊಟ್ಬಿಡಿ ಅಂತ ಹೇಳಿದ್ರು. ಅವರ ಕೆಲಸವನ್ನ ಮಾಡಿಕೊಂಡ್ರು. ಅರ್ಮೇನಿಯಾ ಹಾಗೆ ಅಜರ್ಬೈಜಾನ್ ಹೇಳಿದ್ದು. ಇನ್ನು Trump ಅಂತೂ ಸೀದಾ ನಾರ್ವೆ ಸಚಿವರಿಗೆ ಫೋನ್ ಮಾಡಿದ್ರು, ಅಲ್ಲಿನ ಸಂಸದರಿಗೆ ಫೋನ್ ಮಾಡಿದ್ರು ಕೂಡ ನನಗೆ ನೊಬೆಲ್ ಅನ್ನ ಯಾವಾಗ ಅನೌನ್ಸ್ ಮಾಡ್ತೀರಾ ಅಂತ ಒಂದೇ ಸಮಕ್ಕೆ ಬೆನ್ನು ಕೂಡ ಬಿದ್ದಿದ್ರು. ಕೊಡದೇ ಇದ್ದಿದ್ರೆ ನಿಮ್ಮ ಮೇಲೆ ಟ್ಯಾರಿಫ್ ಅನ್ನ ಹಾಕ್ಬಿಡ್ತೀವಿ ಅಂತ ಬೆದರಿಸಿದ್ರು ಕೂಡ. ಕಡೆಗೆ ರಷ್ಯಾ ಅಧ್ಯಕ್ಷ ಪುಟಿನ್ ಕೈಲೂ ಕೂಡ ರೆಕಮೆಂಡೇಶನ್ ನ ಮಾಡಿಸಿಕೊಂಡಿದ್ದ. ಈ ನೊಬೆಲ್ಗೆ ಭಾರತ Trump ಹೆಸರನ್ನ ಹೇಳಲಿಲ್ಲ ಅಂತ Trump ಗೆ ಭಾರತದ ಮೇಲೆ ಸಿಟ್ಟು ಮಾಡಿಕೊಂಡ್ರು. ಅದರಿಂದ ಅಮೆರಿಕಾಗೆ ಒಂದಷ್ಟು ನಷ್ಟವನ್ನು ಉಂಟು ಮಾಡಿದ್ರು. ಇಷ್ಟು ಬಿಟ್ರೆ Trump ಅಲ್ಲಿ ಸಿಕ್ಕಿದ್ದು ಏನೂ ಇಲ್ಲ. ಗಾಜಾ ಯುದ್ಧವನ್ನು ನಿಲ್ಲಿಸಿದ್ದು ನಾನೇ ಅಂತ ಹೇಳಿದ್ರು ಕೂಡ ನೊಬೆಲ್ ಕಮಿಟಿ ಅದನ್ನ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ಅಂತೂ ಈ ವರ್ಷದ ನೊಬೆಲ್ ಘೋಷಣೆ ಆಗಿದೆ. ಅದರಲ್ಲಿ Trump ಅವರ ಹೆಸರಿಲ್ಲ. ಬದಲಿಗೆ ವೆನೆಜುವೆಲಾದ ಮರಿಯಾ ಕೊರಿನಾ ಮಕಾಡೋ ಅವರಿಗೆ ನೊಬೆಲ್ ಅನ್ನ ಕೊಡಲಾಗಿದೆ.
ಸ್ನೇಹಿತರೆ, ಈ Maria macado ವೆನೆಜುಲಾದ ವಿರೋಧ ಪಕ್ಷದ ನಾಯಕಿ. ವೆನೆಜುಲಾದ ಅಧ್ಯಕ್ಷ ಮಡುರೋ ವಿರುದ್ಧ ಆಕೆ ಹೋರಾಟ ಮಾಡ್ತಾ ಇದ್ದಾರೆ. ಅಲ್ಲಿನ ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳ ಹೋರಾಟಗಾರ್ತಿಯಾಗಿ ಕೂಡ ಆಕೆ ಗುರುತಿಸಿಕೊಂಡಿದ್ದಾರೆ. ತಮ್ಮದೇ ಆದ ಒಂದು ರಾಜಕೀಯ ಪಕ್ಷವನ್ನು ಕೂಡ ಸ್ಥಾಪಿಸಿದ್ದಾರೆ. ವೆನೆಜುಲಾದ ಚುನಾವಣೆಯಲ್ಲಿ ಅಧ್ಯಕ್ಷ ನಿಕೋಲಸ್ ಮಡುರೋ ವಿರುದ್ಧ ವಿರೋಧ ಪಕ್ಷಗಳ ಅಭ್ಯರ್ಥಿಯಾಗಿ ಆಕೆ ಸ್ಪರ್ಧೆ ಮಾಡಬೇಕು ಅಂತ ಬಯಸಿದ್ರು. ಆದರೆ ಆಕೆಗೆ ಅವಕಾಶ ಸಿಗಲಿಲ್ಲ. ಇನ್ನು ಮಡೆರೋ ಚುನಾವಣೆಗಳನ್ನು ಹೈಜಾಕ್ ಮಾಡಿದ್ರು ಅಂತ ಆರೋಪಿಸಲಾಯಿತು. ಈಕೆ ವೆನೆಜುಲಾದಲ್ಲಿ ಚುನಾವಣೆ ಅಕ್ರಮಗಳನ್ನು ಬಯಲಿಗೆ ತಂದ ನಾಯಕಿ ಕೂಡ ಅಂತ America ಹಾಗೂ ಪಶ್ಚಿಮ ದೇಶಗಳಿಂದ ಗುರುತಿಸಿಕೊಳ್ತಾರೆ. ಇಲ್ಲಿ ಈ ಮರಿಯಾಗೆ ಈ ಬಾರಿ ನೊಬೆಲ್ ಪ್ರಶಸ್ತಿಯನ್ನು ಕೊಡಲಾಗಿದೆ ಮತ್ತು ಇದು ಸಾಕಷ್ಟು ಕುತೂಹಲಗಳಿಗೆ ಕೂಡ ಕಾರಣ ಆಗ್ತಾ ಇದೆ. ಇಲ್ಲಿ ವೆನೆಜುಲಾದಲ್ಲಿನ ಮಡುರೋ ಸರ್ಕಾರ America ವಿರೋಧಿ ಸರ್ಕಾರ ಅಂತ ಗುರುತಿಸಿಕೊಂಡಿದೆ. ಮಡುರೋನ ಪದಚ್ಯುತಿಗೊಳಿಸಬೇಕು ಅಂತ America ಸಾಕಷ್ಟು ವರ್ಷಗಳಿಂದ ಅಲ್ಲಿ ವಿಫಲ ಪ್ರಯತ್ನಗಳನ್ನು ಮಾಡ್ತಿದೆ. ಮಡುರೋ ತಲೆ ಮೇಲೆ ಬಹುಮಾನವನ್ನು ಕೂಡ ಘೋಷಣೆ ಮಾಡಲಾಗಿದೆ. ಹಾಗೆ ಮೊನ್ನೆ ಅಷ್ಟೇ Trump ವೆನೆಜುಲಾದ ಸಮುದ್ರ ತೀರಕ್ಕೆ ಅಮೆರಿಕದ ನೌಕಾಪಡೆಗಳನ್ನು ಕಳಿಸಿದ್ರು ಮತ್ತು ವೆನೆಜುಲಾದ ನೌಕೆಗಳ ಮೇಲೆ ದಾಳಿಯನ್ನು ಕೂಡ ಮಾಡಿಸಿದ್ರು. ಮುಡರೋ ಮತ್ತು ಅಮೆರಿಕಾಗೆ ಆಗೋದಿಲ್ಲ ಅಂದಮೇಲೆ ಮುಡರೋ ವಿರೋಧಿಗಳ ಬಗ್ಗೆ ಸಹಜವಾಗಿ ಅಮೆರಿಕಾಗೆ ಪ್ರೀತಿ ಇದ್ದೇ ಇರುತ್ತೆ. ಎಲ್ಲ ದೇಶಗಳಲ್ಲೂ America ಇದನ್ನೇ ಮಾಡುತ್ತೆ. ಯಾವ ದೇಶದ ಸರ್ಕಾರ ಅಮೆರಿಕಾದ ಮಾತು ಕೇಳೋದಿಲ್ವೋ ಅವರ ವಿರುದ್ಧ ಯಾರಿರ್ತಾರೆ, ಪ್ರತಿಪಕ್ಷಗಳ ನಾಯಕರಾಗಿ ಯಾರು ಗುರುತಿಸಿಕೊಂಡಿರ್ತಾರೆ ಅವರು ಅಮೆರಿಕಾದ ಮಾತುಗಳನ್ನು ಕೇಳ್ತಾರೆ. ಅಂಥವ್ರನ್ನ ಗುರುತಿಸಿ ಅವರಿಗೆ ಬೇಕಾದ ಎಲ್ಲ ಸಹಾಯಗಳನ್ನು ಮಾಡಿ ಅವರನ್ನು ಮೇಲಕ್ಕೆತ್ತೋ ಕೆಲಸವನ್ನು America ಮಾಡುತ್ತೆ. ಇನ್ನು ಇಲ್ಲಿ ಕೂಡ ಮುಡೆರೋ ಸರ್ಕಾರವನ್ನು ಪದಚ್ಯುತಿಗೊಳಿಸಿದರೆ ವೆನೆಜುಲಾದ ಅಧಿಕಾರವನ್ನು ಕೈಗೆತ್ತಿಕೊಳ್ಳೋದಕ್ಕೆ ಯಾರಾದರೂ ಒಬ್ರು ಬೇಕಲ್ಲ. ಆ ನಿಟ್ಟಿನಲ್ಲಿ America ನೋಡ್ತಾ ಇರೋದು ಈ ಮಾರಿಯಾ ಕೊರೇನಾ ಅವರನ್ನ. ಸೊ ಮುಡೆರೋ ವಿರುದ್ಧ ಆಕೆಯನ್ನ ಗಟ್ಟಿಯಾಗಿ ನಿಲ್ಲೋ ಹಾಗೆ ಮಾಡಬೇಕು ಅಂದರೆ ಆಕೆಯ ಪ್ರೊಫೈಲನ್ನು ನಾವು ಸ್ಟ್ರಾಂಗ್ ಆಗಿ ಮಾಡಬೇಕು. ಆ ನಿಟ್ಟಿನಲ್ಲಿ America ಡೀಪ್ ಸ್ಟೇಟ್ ಈಕೆಯ ಪರ ಲಾಬಿಯನ್ನು ಮಾಡಿರೋ ಸಾಧ್ಯತೆಗಳಿವೆ. ಇನ್ನು ಅಮೆರಿಕದ ವೆನೆಜುಲಾದ ಮೇಲೆ ಯಾಕಿಷ್ಟು ಇಂಟ್ರೆಸ್ಟಿಂಗ್ ಅನ್ನು ತೋರಿಸ್ತಾ ಇದೆ ಅಂತಂದ್ರೆ ಅಲ್ಲಿ ಅಗಾಧ ಪ್ರಮಾಣದ ತೈಲ ಇದೆ. ಸುಮಾರು $300 ಬಿಲಿಯನ್ ಅಧಿಕ ಪ್ರಮಾಣದ ತೈಲ ನಿಕ್ಷೇಪವನ್ನು ಹೊಂದಿರುವ ವೆನೆಜುಲಾದಲ್ಲಿ ಮುಡೆರೋ ವಿರೋಧಿಗಳು ಮತ್ತು ಅಮೆರಿಕದ ಕೈಗೊಂಬೆಗಳು ಬಂದು ಕೂತ್ರೆ ಅದರ ಲಾಭ ಅಮೆರಿಕಾಗೆ ಆಗುತ್ತೆ. ಅಮೆರಿಕದ ಕಂಪನಿಗಳು ವೆನೆಜುಲಾದಲ್ಲಿ ತೈಲ ಹೊರೆ ತೆಗೆಯೋದಕ್ಕೆ ಶುರು ಮಾಡ್ತವೆ ಮತ್ತು ಭರ್ಜರಿ ಲಾಭವನ್ನು ಕೂಡ ಮಾಡ್ಕೊಳ್ತವೆ. ಅದಕ್ಕಾಗಿ ಒಂದು ನೊಬೆಲ್ ಅನ್ನೋದೆಲ್ಲ ದೊಡ್ಡದಲ್ಲ ಅನ್ನೋದು ಅಮೆರಿಕನ ಬಲ್ಲವರ ಅಭಿಪ್ರಾಯ. ಇನ್ನಿಲ್ಲಿ ಒಂದು ಸಮುದಾಯ ಸಂಗತಿ ಅಂದರೆ ಮುಡೇರೆ ಹೋಗಬೇಕು ಅನ್ನೋ ಬಯಕೆ Trump ಅವರಿಗೂ ಇರೋದ್ರಿಂದ ಅಮೆರಿಕದ ಡೀಪ್ ಸ್ಟೇಟ್ನ ಈ ಆಯ್ಕೆ ಅವರಿಗೆ ತೀರಾ ನಿರಾಸೆಯನ್ನು ಉಂಟು ಮಾಡೋದಿಲ್ಲ ಅನಿಸುತ್ತೆ. ಆದರೂ Trump ಅವರ ಮನಸ್ಸಲ್ಲಿ ಯಾವ ಲೆಕ್ಕಾಚಾರಗಳಿವೋ ಯಾರಿಗೊತ್ತು. ಇನ್ನು ಪಾಕಿಸ್ತಾನ ಏನೋ Trump ಗೆ ಒಂದು ನೋಬೆಲ್ ಸಿಕ್ಬಿಟ್ರೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನನ್ನ ಅವರು ಇನ್ನೂ ಸ್ವಲ್ಪ ವಿಶ್ವಾಸದಿಂದ ನೋಡ್ತಾ ಇದ್ರು. ಏನೇ ಆದರೂ ಅದೇನೇ ಅಲ್ಲಿ ಆಗಲಿ, ಹೀಗಾಗಿ ನಾಳೆಯಿಂದ ಪಾಕಿಸ್ತಾನದ ಕುನ್ನಿಗಳನ್ನು Trump ಎಲ್ಲಿ ಇರ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದರ ಜೊತೆಗೆ ಈಗ ಪಾಕಿಸ್ತಾನ ತನ್ನ ಅಬುಜಾನ್ Trump ಅನ್ನು ನಂಬಿಕೊಂಡು ಅಫ್ಘಾನಿಸ್ತಾನದ ಮೇಲೆ ವಾಯುದಾಳಿಯನ್ನು ಕೂಡ ಬೇರೆ ಮಾಡಿದೆ. ಅದಕ್ಕೆ ಅಫ್ಘಾನರ ಖಂಡಿತ ರಿವೆಂಜ್ ಹೇಳ್ತಾರೆ. ಬಹುಶಃ ಅವರಿಗೆ ಸಹಾಯ ಮಾಡುವ ಅವಕಾಶ ಕೂಡ ಇಲ್ಲಿ ಭಾರತಕ್ಕೆ ಸಿಗ್ಲೂಬಹುದು. ಸ್ನೇಹಿತರೆ, ಅಫ್ಘಾನಿಸ್ತಾನದ ಬಳಿ ಬಲಿಷ್ಠ ವಾಯುಪಡೆ ಇಲ್ಲ, ಏರ್ ಡಿಫೆನ್ಸ್ ಕೂಡ ಇಲ್ಲ. ಅದನ್ನು ಭಾರತ ಅವರಿಗೆ ಒದಗಿಸಿ ಕೊಡ್ಬೋದು. ಪಾಕಿಸ್ತಾನದ ಸೇನೆಗೆ ತರಬೇತಿಯನ್ನು ಕೊಡೋದಕ್ಕೆ ಭಾರತೀಯ ಪಡೆಗಳು ಅಫ್ಘಾನ್ ನೆಲಕ್ಕೂ ಹೋಗ್ಬೋದು. ಈಗ America ನಮಗೆ ಕೊಡಿ ಅಂತ ಕೇಳ್ತಾ ಇದೆಯಲ್ಲ, ಬಾಗ್ರಾಮ್ ಏರ್ ಬೇಸ್ ಅನ್ನ ಬಳಸಿಕೊಂಡು ಅಫ್ಘಾನಿಸ್ತಾನಕ್ಕೆ ರಕ್ಷಣೆಯನ್ನು ಕೊಡೋದಕ್ಕೆ ಭಾರತ ವಾಯುಪಡೆಗೊಂದು ಅವಕಾಶ ಕೂಡ ಸಿಗ್ಬೋದು. ಅಕಸ್ಮಾತ್ ಇದೇನಾದರೂ ಆಯ್ತು ಅಂತ ಇಟ್ಕೊಳ್ಳಿ, ಆಗ ಪಾಕಿಸ್ತಾನದ ಪರಿಸ್ಥಿತಿ ಏನಾಗ್ಬೋದು ಅಂತ ಒಂದು ಸರಿ ಯೋಚನೆ ಮಾಡಿ. ಅಮೆರಿಕಾಗೆ ಕೊಡೋದಿಲ್ಲ ಅಂತ ಹೇಳಿದ ಏರ್ಬೇಸ್ ಅಲ್ಲಿ ಚೈನಾ ಕೂತ್ರೆ America ಉರ್ಕೊಳ್ಳುತ್ತೆ, ರಷ್ಯಾ ಅಲ್ಲಿಗೆ ಹೋಗೋದು ಅಮೆರಿಕಾಗೆ ಖಂಡಿತ ಇಷ್ಟ ಆಗೋದಿಲ್ಲ. ಆದರೆ ಭಾರತ ಅಲ್ಲಿದ್ರೆ America ಕೂಡ ಅದನ್ನ ಸೇಫ್ ಅಂತಲೇ ಭಾವಿಸುತ್ತೆ. ಹೀಗಾಗಿ ಅಫ್ಘಾನಿಸ್ತಾನ ಬಾಗ್ರಾಗೆ ಭಾರತವನ್ನ ಕರೆಸಿಕೊಳ್ಳುವ ಮತ್ತು ತನ್ನ ಸೇನೆಯನ್ನು ತರಬೇತಿಗೊಳಿಸುವುದಕ್ಕೆ ಭಾರತೀಯ ಸೇನೆಯ ಸಹಾಯವನ್ನು ಕೇಳುವ ಚಾನ್ಸ್ ಕೂಡ ಇಲ್ಲಿ ಕಾಣ್ತಾ ಇದೆ. ಅದೇನೇ ಆದರೂ ಆದರೆ ಅಫ್ಘಾನಿಸ್ತಾನನೇ ಈ ಬಾರಿ ಪಾಕಿಸ್ತಾನಕ್ಕೆ ಜನ್ನತ್ ತೋರಿಸೋದಕ್ಕೆ ಶುರು ಮಾಡಿದೆ ಅನಿಸುತ್ತೆ. ಈ ಕೂಡ ಈ ಸಮಸ್ಯೆಯಿಂದ ಹೊರಬರಬೇಕಂದ್ರೆ ಪಾಕಿಸ್ತಾನ ಮತ್ತೆ ತನ್ನ ಅಬ್ಬುಜಾನ್ Trump ಗೆ ಕಾಲಿಗೆ ಬೀಳಲೇಬೇಕು. ಹೆಂಗು ನೋಬೆಲ್ ತಪ್ಪಿದ, ಹೀಗಾಗಿ ಒಂದು ಕೊಟ್ಟು Trump ಗೆ ಸಮಾಧಾನ ಮಾಡಬೇಕು. ಬಲೂಚಿಸ್ತಾನವನ್ನು ಕೊಡೋದಕ್ಕಿಂತ ಪಾಕಿಸ್ತಾನ ಈಗಾಗಲೇ ಸಿದ್ಧ ಆಗಿಬಿಟ್ಟಿದೆ. ಅದನ್ನು ಅಮೆರಿಕಾಗೂ ಇನ್ನು Trump ಏನಾದರೂ ಕಪ್ಪ ಕಾಣಿಕೆಯನ್ನು ಕೊಡಬೇಕಲ್ಲ, ಏನು ಕೊಡುತ್ತೆ, ಹೆಂಗೆ ಸರಿ ಮಾಡ್ಕೊಳ್ಳುತ್ತೆ ಅನ್ನೋದನ್ನ ನಾವು ಕೂಡ ಕಾದು ನೋಡೋಣ.